ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ನಾಳೆಯಿಂದ ಬೆಂಗಳೂರು ಮಹಾನಗರದ ವಿಜಯನಗರದಲ್ಲಿರುವ ಸುಜ್ಞಾನ ಕಲ್ಯಾಣ ಮಂಟಪದಲ್ಲಿ ಬಾಳೆಹೊನ್ನೂರಿನ ರಂಭಾಪುರಿ ಪೀಠದ ವೀರಸೋಮೇಶ್ವರ ಜಗದ್ಗುರುಗಳವರ ಇಷ್ಟಲಿಂಗ ಪೂಜೆ ಮತ್ತು ಧಾರ್ಮಿಕ ಸಮಾರಂಭ ನಡೆಯಲಿದೆ. ನಾಳೆಯಿಂದ ಆರಂಭವಾಗುವ ಈ ಕಾರ್ಯಕ್ರಮ ನಾಲ್ಕನೇ ತಾರೀಕಿನವರೆಗೂ ಈ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದೆ. ಬೆಳಗ್ಗೆ ಇಷ್ಟಲಿಂಗ ಪೂಜೆ ಬೆಳಗ್ಗೆ ಎಂಟು ಗಂಟೆಗೆ ಆರಂಭವಾಗಿ ಹನ್ನೆರಡು ಗಂಟೆಗೆ ಮುಕ್ತಾಯವಾಗುತ್ತದೆ ಮತ್ತು ಸಂಜೆ ಧಾರ್ಮಿಕ ಕಾರ್ಯಕ್ರಮ ಆರೂವರೆಯಿಂದ ಒಂಬತ್ತುವರೆವರೆಗೂ ಸಹ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ ಕಲಾವಿದರು ಮತ್ತು ಸಾಹಿತಿಗಳು, ಕವಿಗಳು ಹಾಗೂ ಸಚಿವರುಗಳು ಸೇರಿದಂತೆ ಅನೇಕ ರಾಜಕೀಯ ಮುಖಂಡರುಗಳು ಈ ಧಾರ್ಮಿಕ ಸಭೆಯಲ್ಲಿ ಆರಂಭವಾಗಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇಂದು ಬೆಂಗಳೂರು ಮಹಾನಗರಕ್ಕೆ ರಂಭಾಪುರಿ ಪೀಠಾಧೀಶ್ವರಾದಂತಹ ಡಾಕ್ಟರ್ ವೀರಸೋಮೇಶ್ವರ ಭಗವತ್ಪಾದ ಜಗದ್ಗುರುಗಳವರು ಇಂದು ರಾತ್ರಿ ಪುರಪ್ರವೇಶ ಮಾಡಿದರು. ಈ ಪುರಪ್ರವೇಶ ಸಂದರ್ಭದಲ್ಲಿ ಮಹಂತರ ಮಠದ ವಿದ್ಯಾರ್ಥಿಗಳ ವೇದಘೋಷದೊಂದಿಗೆ ಮತ್ತು ಮುತ್ತೈದೆಯರ ಮುತ್ತೈದೆಯರ ಕುಂಭ ಕಳಸದೊಂದಿಗೆ ಅವರನ್ನು ಬರಮಾಡಿಕೊಳ್ಳಲಾಯಿತು. ಬಂದ ನಂತರ ಜಗದ್ಗುರು ರೇಣುಕಾಚಾರ್ಯರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ನಾಳಿನ ಕಾರ್ಯಕ್ರಮಕ್ಕೆ ರಂಭಾಪುರಿ ಶ್ರೀ ಜಗದ್ಗುರುಗಳು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ರಂಭಾಪುರಿ ಪೀಠದ ಸದ್ಭಕ್ತರು ಹಾಗೂ ಶ್ರೀಮದ್ ವೀರಶೈವ ಸದ್ಭಾವನಾ ಸಂಸ್ಥೆಯ ಅಧ್ಯಕ್ಷರಾದಂತಹ ಬೀರೂರು ಶಿವಸ್ವಾಮಿಯವರು ಹಾಗೂ ಮಲ್ಲಿಕಾರ್ಜುನ ಸ್ವಾಮಿಗಳು ಹಾಗೂ ಸಿದ್ದರ ಬೆಟ್ಟದ ಶ್ರೀಗಳು ಹಾಗೂ ಯಡಿಯೂರು ಶ್ರೀಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.